ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ನೀವು ನನ್ನನ್ನು ಬೆಂಬಲಿಸಿದ್ದೀರಿ, ನೀವು ನನ್ನ ನೀವು ನನ್ನನ್ನು ಆಶೀರ್ವದಿಸಿದ್ದೀರಿ, ನೀವು ನನ್ನನ್ನು ಪ್ರೀತಿಸಿದ್ದೀರಿ. ನಿಮಗೆಲ್ಲ ಹ್ಯಾಟ್ಸ್ ಆಫ್. ಎಸ್, ಕಾಂಗ್ರೆಸ್ ಸರ್ಕಾರ ಹಾಗೆಯೇ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಏನಾಗ್ತಿದೆ ಇದು ನಮಗೆಲ್ಲ ಗೊತ್ತು. ಭ್ರಷ್ಟಾಚಾರದ ಆರೋಪಗಳು ಬರೋಕ್ಕೆ ಪ್ರಾರಂಭ ಆದದ್ದು, ಶಾಸಕರುಗಳೇ ತಮ್ಮ ಸರ್ಕಾರದ ವಿರುದ್ಧ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ದು. ಬಿ ಆರ್ ಪಾಟೀಲ್ ಅವರು ಹಿರಿಯ ಶಾಸಕರು, ಅವರು ಮೊದಲ ಬಾಂಬ್ ಸಿಡಿಸಿದರು. ಇದು ಆದ ಮೇಲೆ ಪ್ರಾರಂಭ ಆಯಿತು. ರಾಜು ಕಾಗೆ ಅವರು, ಬೇಳೂರು ಗೋಪಾಲಕೃಷ್ಣ ಅವರು ಎಲ್ಲರೂ ಕೂಡ ನಮ್ಮದು ಒಂದಿರಲಿ ನಮ್ಮದು ಒಂದಿರಲಿ ಅಂತ ಇಡೋದಕ್ಕೆ ಪ್ರಾರಂಭ ಮಾಡಿದರು. ಇದು ಈಗ ಕಾಂಗ್ರೆಸ್ ಹೈಕಮಾಂಡ್ ಅಂಗಳವನ್ನು ತಲುಪಿದೆ. ಕಾಂಗ್ರೆಸ್ ಹೈಕಮಾಂಡ್ ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಿದೆ. ನಿನ್ನೆ ದೆಹಲಿಯಲ್ಲಿದ್ದ ಮುಖ್ಯಮಂತ್ರಿಗಳ ಜೊತೆ ಹೈಕಮಾಂಡ್ ನಾಯಕರು ಮಾತನಾಡಿದ್ದಾರೆ. ಸೊ ಈ ವರದಿ ಏನು ತಿಳಿಸುತ್ತೆ ಅಂದರೆ, ನೋಡಿ, ವಸತಿ ಇಲಾಖೆಯಲ್ಲಿ ಮನೆ ಹಂಚಿಕೆಗೆ ಲಂಚ ಪಡೆಯಲಾಗುತ್ತಿದೆ ಎಂದು ರಾಜ್ಯ ಯೋಜನಾ ಆಯೋಗದ ಉಪಾಧ್ಯಕ್ಷರೂ ಆಗಿರುವ ಆಳಂದ ಶಾಸಕ ಬಿ ಆರ್ ಪಾಟೀಲ್ ಹೇಳಿಕೆಯನ್ನು ಗಂಭೀರವಾಗಿ ಪರಿಗಣಿಸಿರುವ ಕಾಂಗ್ರೆಸ್ ಹೈಕಮಾಂಡ್ ರಾಜ್ಯ ನಾಯಕರನ್ನು ತರಾಟೆಗೆ ತೆಗೆದುಕೊಂಡಿದೆ ಅಂತ ಈ ವರದಿ ತಿಳಿಸುತ್ತೆ. ಒಂದು, ಸರ್ಕಾರ ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಿದೆ, ಸಾರಿ ಕಾಂಗ್ರೆಸ್ ಹೈಕಮಾಂಡ್ ಗಂಭೀರವಾಗಿ ಪರಿಗಣಿಸಿದೆ ಅಂತ ಹೇಳಲಾಗ್ತದೆ. ಅದ್ರ ಜೊತೆಗೆ ರಾಜ್ಯ ಕಾಂಗ್ರೆಸ್ ನಾಯಕರನ್ನು ತರಾಟೆಗೆ ತೆಗೆದುಕೊಳ್ಳಲಾಗಿದೆ. ತರಾಟೆಗೆ ಯಾರ? ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇರಬೇಕಲ್ವ. ಸೊ ಇದೇ ವರದಿ ತಿಳಿಸುತ್ತೆ, ರಾಷ್ಟ್ರಪತಿ ಹಾಗೂ ಕೇಂದ್ರ ಹಣಕಾಸು ಸಚಿವರನ್ನು ಭೇಟಿ ಮಾಡೋದಕ್ಕೆ ನವದೆಹಲಿಗೆ ಬಂದಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಪಕ್ಷದ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನು ಮಂಗಳವಾರ ಭೇಟಿ ಮಾಡಿ ಸಮಾಲೋಚನೆ ನಡೆಸಿದರು. ರಾಜ್ಯ ಸರ್ಕಾರದ ಕಾರ್ಯವೈಖರಿ ಬಗ್ಗೆ ಸ್ವಪಕ್ಷೀಯರೇ ಧ್ವನಿ ಎತ್ತಿರುವ ಬಗ್ಗೆ ಪ್ರಸ್ತಾಪಿಸಿದ ಹೈಕಮಾಂಡ್ ನಾಯಕರು ಬಿ ಆರ್ ಪಾಟೀಲ್ ಅಸಮಾಧಾನವನ್ನು ಆರಂಭದಲ್ಲೇ ಶಮನ ಮಾಡಬೇಕಿತ್ತು, ಅವರನ್ನು ಕರೆಸಿ ಅಹವಾಲು ಆಲಿಸಬೇಕಿತ್ತು, ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿರುವುದು ಸರಿಯಲ್ಲ ಅಂತ ಕಿವಿ ಮಾತು ಹೇಳಿದ್ರಂತೆ. ಇದು ಕಿವಿ ಮಾತು ತರಾಟೆನೋ ಅದು ಬೇರೆ. ಆರಂಭದಲ್ಲೇ ಇದನ್ನು ಸರಿಪಡಿಸಬೇಕಾಗಿತ್ತು. ಇಲ್ಲಿರುವ ಪ್ರಶ್ನೆ, ಒಂದು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಎಷ್ಟರ ಮಟ್ಟಿಗೆ ಪಕ್ಷದ ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದಾರೆ? This is the question. ನೀವು ವಿಶ್ವಾಸಕ್ಕೆ ತೆಗೆದುಕೊಳ್ಳದಿದ್ದರೆ ಈ ಸಮಸ್ಯೆ ಪ್ರಾರಂಭ ಆಗುತ್ತೆ. ಸಮಸ್ಯೆ ಪ್ರಾರಂಭ ಆದಮೇಲೆ ಅದು ಉಲ್ಬಣಗೊಳ್ಳುತ್ತೆ. ಕರೆಸಿ ಮಾತನಾಡಬೇಕಾಗಿತ್ತು ಅನ್ನೋದಕ್ಕಿಂತ ಶಾಸಕಾಂಗ ಪಕ್ಷದಲ್ಲಿ ಮೊದಲೇ ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕೆಲಸವನ್ನು ಮಾಡಬೇಕಾಗಿತ್ತು. ಸೊ ಸುರ್ಜೇವಾಲಾ ಅವರು ಅವರನ್ನು ಭೇಟಿ ಮಾಡಿದ ಸಂದರ್ಭದಲ್ಲಿ ಸೊ ಖರ್ಗೆ ಅವ್ರನ್ನೂ ಜೊತೆಗೂ ಈ ವಿಚಾರದಲ್ಲಿ ಮಾತಾಡಿರ್ಬೋದು ಮುಖ್ಯಮಂತ್ರಿಗಳು ಅಂತ ಅನಿಸುತ್ತೆ. ಸೊ ಅದ್ರ ಜೊತೆಗೆ ಅವರು ಕೆ ಸಿ ವೇಣುಗೋಪಾಲ್ ಅವರನ್ನು ಕೂಡ ಅವರು ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಚರ್ಚೆ ನಡೆಸ್ತಾರೆ ಅನ್ನೋ ವರದಿ ಇತ್ತು. ಇವತ್ತು ಅವರು ಮೀಟ್ ಮಾಡ್ತಾರೆ ಅಂತ. ಸೊ ಅವರು ಇದುವರೆಗೆ ನಾನು ಸಿ ಚರ್ಚೆ ಮಾಡುವವರೆಗೆ ಆ ಬಗ್ಗೆ ಯಾವುದೇ ವರದಿಗಳು ಇದುವರೆಗೆ ಬಂದಿಲ್ಲ. ಸೊ ಅದ್ರ ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ ರಾಹುಲ್ ಗಾಂಧಿಯವರಂತೂ ಇಲ್ಲ, ಅವರು ವಿದೇಶ ಪ್ರವಾಸದಲ್ಲಿದ್ದಾರೆ, ಅವ್ರ ಜೊತೆ ಮಾತನಾಡುವ ಪ್ರಶ್ನೆ ಇಲ್ಲ. ಅವರು ವಿದೇಶದಿಂದ ಬಂದ ಮೇಲೆ ಅವರು ಮಾತನಾಡಬಹುದು ಅಂತ ಹೇಳಲಾಗ್ತಾ ಇದೆ. ಸೊ ಆದರೆ ಇಡೀ ಕಾಂಗ್ರೆಸ್ ಸರ್ಕಾರದಲ್ಲಿ ಸಮಸ್ಯೆ ಪ್ರಾರಂಭ ಆದದ್ದಂತೂ ನಿಜ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ನಡುವಿರುವ ಈ ವ್ಯತ್ಯಾಸ ಇದೆ ನೋಡಿ, ಅದು ಇನ್ನಷ್ಟು ವಿಸ್ತೃತವಾಗ್ತಾ ಇದೆ ಅಂತ. ಅದು ಹೇಗೆ ತೋರಿಸುತ್ತೆ ಅಂತಂದರೆ, ಯು ಸಿ that ಈ ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರದ ನಡೆದಿದೆ ಅನ್ನುವ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡುತ್ತಿರುವ ಭಾಳಷ್ಟು ಜನ ಏನಿದ್ದಾರೆ ಅವರು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ಆಪ್ತರಾಗಿರುವರು. ಸೊ ಅದರಿಂದ ಸೊ ಇವರು ಜಮೀರ್ ಅಹಮದ್ ಖಾನ್ ಅವರು ಮುಖ್ಯಮಂತ್ರಿಗಳಿಗೆ ಆಪ್ತರಾಗಿರುವರು. ಇವರು ಇವರನ್ನ ಅಟ್ಯಾಕ್ ಮಾಡ್ತಿದ್ದಾರೆ ಅಂದರೆ ಇಂಡೈರೆಕ್ಟ್ಲಿ ಯು ಸಿ that ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳನ್ನ ಅಟ್ಯಾಕ್ ಮಾಡ್ತಾರೆ ಅಂತ ಅರ್ಥ ಅಲ್ವಾ? ಅದ್ರ ಜೊತೆಗೆ ಮತ್ತೆ ಯು ಸಿ ಅವ್ರು ಯಾರೋ ಇದ್ರ ಶಾಸಕರು, ಶಿವಮೊಗ್ಗದ ಯಾರೋ ಒಬ್ಬರು ಶಾಸಕರು ಹೋಗ್ಬಿಟ್ಟು ಮತ್ತೆ ಬದಲಾವಣೆ ನವಂಬರ್ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಅವರು ಕೂಡ ಡಿ ಕೆ ಶಿವಕುಮಾರ್ ಅವರ ಆಪ್ತ ವಲಯಕ್ಕೆ ಚನ್ನಗಿರಿ ಶಾಸಕರು, ಎಸ್ ಅವರು ಮಾತನಾಡಿದ್ದಾರೆ. ಸೊ ಅಂದರೆ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು ಯು ಸಿ ಒಗ್ಗಟ್ಟಾಗಿ they are trying to hit trying to hit close associates of Siddaramaiah. ಮುಖ್ಯಮಂತ್ರಿಗಳ ಹತ್ತಿರ ಇರುವವರನ್ನು ಹಿಟ್ ಮಾಡುವುದಕ್ಕೆ ಉಪಮುಖ್ಯಮಂತ್ರಿಗಳ ಆಪ್ತರು ನಡೀತದೆ. ಈ ವಿಚಾರ ಗೊತ್ತಿಲ್ವಾ ಅಂತ. ಅದ್ರ ಜೊತೆಗೆ ಹೈಕಮಾಂಡ್ ಕೂಡ ಇದ್ರ ಬಗ್ಗೆ ಬಹಳ ಬೇಸರವನ್ನು ವ್ಯಕ್ತಪಡಿಸಿದೆ ಅಂತ ಹೇಳಲಾಯಿತು. ಇದಕ್ಕೆ ಪ್ರತಿಯಾಗಿ Siddaramaiah try to do something different ಅಂತ. ಅಂದರೆ ಡಿ ಕೆ ಶಿವಕುಮಾರ್ ಅವರ ಆಪ್ತ ಶಾಸಕರುಗಳು ಮುಖ್ಯಮಂತ್ರಿಗೆ ಆಪ್ತರನ್ನು ಅಟ್ಯಾಕ್ ಮಾಡೋದಕ್ಕೆ ಪ್ರಾರಂಭ ಮಾಡಿದ ಮೇಲೆ ಕಾಂಗ್ರೆಸ್ ಹೈಕಮಾಂಡ್ ಇದನ್ನು ಗಂಭೀರವಾಗಿ ಪರಿಗಣಿಸಿದ ಮೇಲೆ ನಿನ್ನೆ ದೆಹಲಿಗೆ ಹೋದಂಥ ಸಿದ್ದರಾಮಯ್ಯವರು ಇನ್ನೊಂದು ದಾಳವನ್ನು ಉರುಳಿಸುವ ಯತ್ನ ಮಾಡಿದರು. ಅದೇನು ಅಂದರೆ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ. ಯಾವಾಗ ಡಿ ಕೆ ಶಿವಕುಮಾರ್ ಮತ್ತು ಅವರ ಆಪ್ತರು ಮುಖ್ಯಮಂತ್ರಿ ಬದಲಾವಣೆಯನ್ನು ಇನ್ನೊಂದು ಮಾತನಾಡಿದರೆ, ಮುಖ್ಯಮಂತ್ರಿಗಳು ಆಪ್ತರು ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಮಾಡೋ ಬಗ್ಗೆ ಆ ಬಗ್ಗೆನೂ ವರದಿ ತಿಳಿಸುತ್ತೆ. So K P C C ಅಧ್ಯಕ್ಷರ ಬದಲಾವಣೆ ಬಗ್ಗೆ ಖರ್ಗೆ ಅವರಲ್ಲಿ ಸಿದ್ದರಾಮಯ್ಯ ಪ್ರಸ್ತಾಪಿಸಿದರು. ಎ ಐ ಸಿ ಸಿ ಅಧ್ಯಕ್ಷ ಖರ್ಗೆ ಹತ್ರ ಏನು ಅದು, ಈ ಸ್ಥಾನಕ್ಕೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅಥವಾ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರನ್ನು ನೇಮಿಸುವುದು ಸೂಕ್ತ ಅಂತ ಮುಖ್ಯಮಂತ್ರಿಗಳಲ್ಲಿ. They are the best candidate, ಇವರಲ್ಲಿ ಒಬ್ಬರನ್ನು ತಾವು ನೇಮಕ ಮಾಡಿ. ಇದರ ಅರ್ಥ ಏನು ಅಂದರೆ, ಸಾಕು ಕಿತ್ಕೊಳ್ಳಿ, ಡಿ ಕೆ ಅವ್ರ ಹತ್ರ ಇರುವಂಥ ಕೆ ಪಿ ಸಿ ಸಿ ಅಧ್ಯಕ್ಷರದ ಇದೇನಿದೆ ಅದ್ರ ಕಿತ್ಕೊಳ್ಳಿ, ತಗೊಂಡು ಕಿತ್ಕೊಂಡು ಇವರಿಬ್ಬರಲ್ಲೂ ಒಬ್ಬರು ಕೂಡ, ಇವರಿಬ್ಬರು ಕೂಡ ಮುಖ್ಯಮಂತ್ರಿಗಳ ಆಪ್ತ ವಲಯಕ್ಕೆ ಸೇರಿದವರು ಅಂತ. ಸೊ ಆದರೆ ಈ ಬಗ್ಗೆ ಖರ್ಗೆ ಅವರು ಯಾವುದೇ ಸ್ಪಷ್ಟ ಭರವಸೆಯನ್ನು ನೀಡಿದಂಗೆ ಕಾಣ್ತಾರೆ. ಯೂಸ್ವಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಆಪ್ತ ಸಂಬಂಧ, ಹತ್ತಿರ ಸಂಬಂಧ ಇದೆ, ಹತ್ತಿರ ಅಂತರ ಇದೆ. ಹಾಗೆ ನೋಡಿದರೆ ಮುಖ್ಯಮಂತ್ರಿಗಳು ಮತ್ತು ಖರ್ಗೆ ಅವ್ರ ನಡುವೆ ಅಂಥ ಕ್ಲೋಸ್ ರಿಲೇಷನ್ ಅಂತೀವಿ ನೋಡಿ, ಆ ಕ್ಲೋಸ್ ರಿಲೇಷನ್ ಇದ್ದಂತೆ ಕಾಣ್ತಾ ಇಲ್ಲ ಅವ್ರ ನಡುವೆ, ಇಲ್ಲ. ಸೊ ಆದ್ದರಿಂದ ಖರ್ಗೆಯವರ ಆಶೀರ್ವಾದ ಡಿ ಕೆ ಅವ್ರ ಮೇಲೆ ಇದೆ. ಆ ಕಾರಣಕ್ಕೆ ಅಧ್ಯಕ್ಷರು ಬದಲಾವಣೆಯ ಪ್ರಶ್ನೆ ಅಂತ ಅಂದಾಗ ಸೂಕ್ತ ಕಾಲದಲ್ಲಿ ನಿರ್ಧಾರ ಕೈಗೊಳ್ತೀವಿ ಅಂದರೆ, ಸೂಕ್ತ ಕಾಲ ಅಂದರೆ ಯಾವುದು? ಸೂಕ್ತ ಕಾಲ ಯಾವಾಗ ಬರುತ್ತೆ ಅದು ಖರ್ಗೆ ಅವ್ರಿಗೆ ಗೊತ್ತು, ರಾಹುಲ್ ಗಾಂಧಿ ಅವ್ರಿಗೆ ಗೊತ್ತು, ಆಯಿತಾ? ಸಿದ್ದರಾಮಯ್ಯವ್ರ ತಕ್ಷಣ ಸಾಕು ಈ ವಿಚಾರ ಪ್ರಸ್ತಾಪನೆ ಅನ್ನಂಗೆ ನಾವು ಸೂಕ್ತ ಕಾಲದಲ್ಲಿ ಮಾಡ್ತೀವಿ ರೀ, ನೀವು ಸುಮ್ಮನಿರಿ ಅನ್ನೋ ರೀತಿ ಖರ್ಗೆ ಹೇಳಿದ್ರು ಅಂತ. ಸೊ ಅದರ ಜೊತೆಗೆ ಬೇರೆ ಬೇರೆ ಬೆಳವಣಿಗೆಗಳು ಶುರುವಾದವು. ಮುಖ್ಯಮಂತ್ರಿಗಳ ಆಪ್ತರು ಏನು ಹೇಳಿದ್ರು ಅಂತ ಅದು ಒಂದು ವರದಿ ಇದೆ. ಅದು ಅದು ಯಥಾ ಪ್ರಕಾರ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಬಸವರಾಜ ರಾಯರೆಡ್ಡಿ ಅವರು ಏನು ಆರ್ಥಿಕ ಸಲಹೆಗಾರರಿದ್ದಾರೆ ಮುಖ್ಯಮಂತ್ರಿಗೆ, ಅವರು ನಿನ್ನೆ ಹೇಳಿದ ಮಾತು, ಮುಂದಿನ ಮೂರು ವರ್ಷವೂ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ. ಸೊ ಇದು ಭಾಳ ಸ್ಪಷ್ಟ, ಮೂರುವಾಗಿ ಇರ್ತಾರೆ ಅಂದರೆ ಬದಲು ಮಾಡೋ ಯೋಚನೆಗೆ ಹೋಗಬೇಡಿ, ನಾವೇ ಇಲ್ಲ ಅಂತ. ಸೊ ಮುಖ್ಯ ಅದರ ಜೊತೆಗೆ ಅವ್ರು ಹೇಳಿದ ಇನ್ನೊಂದು ಕೂಡ ಇಂಪಾರ್ಟೆಂಟು, ಸಿದ್ದರಾಮಯ್ಯನವರಿಗೆ ಬಹುತೇಕ ಶಾಸಕರ ಬೆಂಬಲ ಇದೆ. You see, that's first thing. ಅವರಿಗೂ ಶಾಸಕಾಂಗ ಪಕ್ಷದಲ್ಲಿ ಇವತ್ತಿಗೂ ಮೆಜಾರಿಟಿ ಇರುವುದು ಸಿದ್ದರಾಮಯ್ಯನವರಿಗೆ. ಅದರಿಂದ ಹ್ಯಾಂಗೆ ಬದಲಿಸ್ತೀರಿ ನೀವು, ಹ್ಯಾಂಗೆ ಬದಲಿಸ್ತೀರಿ ಅಂತ ಪ್ರಶ್ನೆ ಕೇಳಿದ ರೀತಿ ಬಸವರಾಜ ರಾಯರೆಡ್ಡಿಗಳು ಹೇಳಿದ್ರು ಅಂತ ಅನ್ಸುತ್ತೆ. ಅವ್ರು ನಿನ್ನೆ ಸುದ್ದಿಗಾರರ ಜೊತೆ ಮಾತನಾಡ್ತಾ ಹೇಳಿದಂತೆ. ಅದ್ರ ಜೊತೆಗೆ ಇನ್ನೂ ಕೆಲವು ವಿಚಾರಗಳು ಪ್ರಸ್ತಾಪ ಆಯಿತು ಮುಖ್ಯಮಂತ್ರಿಗಳು. ಒಂದು, ಸಿ ವಿಧಾನ ಪರಿಷತ್ತಿನ ನಾಲ್ಕು ಸ್ಥಾನಗಳ ಇದೇನಿದೆ ಅದು ಬಗೆಹರಿಸುವ ಲಕ್ಷಣ ಕಾಣ್ತಾ ಇಲ್ಲ. ಈ ಬಗ್ಗೆ ಕೂಡ ಚರ್ಚೆ ನಡೀತಂತೆ. ಮುಖ್ಯಮಂತ್ರಿಗಳು ಈಗ ಯಾವ ಪಟ್ಟಿ ಇದೆ ಆ ಪಟ್ಟಿನೇ ಒಪ್ಪಿಗೆ ಕೂಡ ಇಲ್ಲದ್ರೆ ಪ್ರಾಬ್ಲಮ್ ಆಗ್ತು ಆಗುತ್ತೆ ಅಂತ ಹೇಳಿದ್ರು ಅಂತ ಹೇಳಲಾಗ್ತಾ ಇದೆ. But high command is telling no, ಪರಿಷ್ಕರಣೆ ಮಾಡಿ ಅಂತ. ಮುಖ್ಯಮಂತ್ರಿಗಳಿಗೆ ಪರಿಷ್ಕರಣೆ ಮಾಡೋದಕ್ಕೆ ಸಿದ್ಧರಿದ್ದಂತೆ ಕಾಣ್ತಾ ಇಲ್ಲ ಅವರು. ನಾವೇನು ನಾಲ್ಕು ಜನ ರೆಕಮೆಂಡ್ ಮಾಡಿದ್ದೀವಿ ಮಾಡಿ ಅಂತ. ಸೊ ಈ ಪಟ್ಟಿ ಬಗ್ಗೆ ಡಿ ಕೆ ಅವರಿಗೆ ಕೂಡ ಒಂದು ರಿಸರ್ವೇಷನ್ ಇದ್ದಂತೆ ಕಾಣ್ತಾ ಇದೆ. ಅವರು ಎಸ್ ಇದು ಬದಲಾಗಬೇಕು ಅನ್ನುವ ಅರ್ಥದಲ್ಲಿ ಹೈಕಮಾಂಡಿಗೆ ತಿಳಿಸಿದಿರಿ ಅನ್ನುವ ಮಾತುಗಳ ಕೂಡ ಇವೆ. ಸೊ ಅದರಿಂದ it it shows there is there is lot of differences between chief minister and deputy chief minister. ಇವರಿಬ್ಬರ ನಡುವೆ ವ್ಯತ್ಯಾಸ ಇದ್ದಂತೆ ಕಾಣುತ್ತೆ. Congress high command you see that ಈಗ ಅತೃಪ್ತಿ ಅಸಂತೋಷ ವ್ಯಕ್ತಪಡಿಸೋದು ಮಾತ್ರ. ಈ ಕರ್ನಾಟಕದ ಬೆಳವಣಿಗೆ ಬಗ್ಗೆ ಮಾತನಾಡ್ತಾ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ಇಮೇಜ್ ಮತ್ತು ಪಕ್ಷದ ಇಮೇಜ್ ಏನಿದೆ ಅದು ಹಾಳಾಗ್ತಾ ಏನಿದೆ ಅನ್ನೋದ್ರಲ್ಲಿ ಅನುಮಾನ ಬೇಡ. ಜನರಿಗೆ ಕೂಡ ಅನ್ಸಕ್ಕೆ ಪ್ರಾರಂಭ ಆಗಿದೆ. ಪಕ್ಕಾ ಕಾಂಗ್ರೆಸ್ ಬೆಂಬಲಿಗರು ಕೂಡ ಇದೇನಪ್ಪ ಅಂತ. ಅದ್ರ ಜೊತೆಗೆ ಶಾಸಕರುಗಳನ್ನು ಅನುದಾನ ಇಲ್ಲ, ಅನುದಾನ ಇಲ್ಲ, ಅನುದಾನ ಇಲ್ಲ, ನಮಗೆ ಅನುದಾನ ಕೊಡಿ ಡೆವಲಪ್ಮೆಂಟ್ ಬಗ್ಗೆ. ನಾನು ಅದು ನೋಡೋದು ಅಂದ್ಕೊಂಡು ಯಾಕೆ ಇದಕ್ಕಿದ್ದಂಗೆ ಶಾಸಕರಿಗೆ ಅಭಿವೃದ್ಧಿ ಬಗ್ಗೆ ಇಷ್ಟೆಲ್ಲ ಇದು ಬಂದ್ಬಿಡ್ತಪ್ಪ, ನನ್ನ ಕ್ಷೇತ್ರದ ಅಭಿವೃದ್ಧಿ, ನನ್ನ ಅಷ್ಟು ಕ್ಷೇತ್ರದ ಅಭಿವೃದ್ಧಿಗೆ ಇವರು ನಿಷ್ಠರಾಗಿದ್ದಾರಾ? They are so developmental oriented, ಅಭಿವೃದ್ಧಿ ಬಗ್ಗೆ ಆ ರೀತಿ ಪ್ರೀತಿ. I don't think so. ಅದಕ್ಕೆ ಕಾರಣಗಳು ಬೇರೆ ಇರ್ತವೆ. ಯಾಕೆಂದರೆ ಒಂದು ಕ್ಷೇತ್ರಕ್ಕೆ ಬರುವ ಅನುದಾನ ಇರುತ್ತಲ್ಲ, ಅಭಿವೃದ್ಧಿಯ ಹೆಸರಿನಲ್ಲಿ ಬರೋ ಅನುದಾನ, ಅದು ಬೇರೆ ಬೇರೆ ರೀತಿ ಇಫೆಕ್ಟ್ ಪರಿಣಾಮಗಳನ್ನ ಬೀರ್ತಾ ಹೋಗುತ್ತೆ. ಒಂದು ಯು ಸಿ, ಅನುದಾನ ಬಂದ ತಕ್ಷಣ ಒಬ್ಬ ಶಾಸಕ ಒಂದು ಕ್ಷೇತ್ರಕ್ಕೆ ನೂರು ಕೋಟಿ ತಂದ ಅಂತ ಇಟ್ಕೊಳ್ಳಿ, ಹಂಡ್ರೆಡ್ ಕ್ರೋರ್ಸ್ ಡೆವಲಪ್ಮೆಂಟ್. ಸೊ ರಸ್ತೆಗಳು ಮಾಡ್ತಾನೆ, ಇದನ್ನು ಮಾಡ್ತಾನೆ, ಅದು ಇದು ಮಾಡ್ತಾನೆ, ಒಂದು ಜನರಿಗೆ ಕೆಲಸ ಮಾಡ್ತಿದ್ದಾನೆ ಅಂತ ಅನಿಸುತ್ತೆ. ಅದ್ರ ಜೊತೆಗೆ ಈಗಿರುವ ಭ್ರಷ್ಟಾಚಾರದ ಈ ವ್ಯಾಪಕ ಭ್ರಷ್ಟಾಚಾರವನ್ನು ಗಮನಿಸಿದರೆ so nearly forty percent commission ಶಾಸಕರಿಗೆ ಹೋಗುತ್ತೆ, thirty five to forty percent. So ಒಂದು ನೂರು ಕೋಟಿ ತಂದರೆ ಅದರಲ್ಲಿ forty percent of the amount goes to M L A. M L A ಮುಂದಿನ ಚುನಾವಣೆಗೆ ಬೇಕಾದ ಸಿದ್ಧತೆಗೆ ಮತ್ತು ಕಳೆದ ಚುನಾವಣೆಯಲ್ಲಿ ಏನು ಇನ್ವೆಸ್ಟ್ಮೆಂಟ್ ಮಾಡಿದ್ದಾನೆ ಅದು ವಾಪಸ್ ತೆಗೆದುಕೊಳ್ಳುವ ಮಾರ್ಗ ಅದು ಅಷ್ಟೆ. ಡೆವಲಪ್ಮೆಂಟ್ ಬಗ್ಗೆ ಅಂಥ ಶಾಸಕರಿಗೆಲ್ಲ ಪ್ರೀತಿ ಇದ್ಬಿಟ್ಟು ದೇ ಇದ್ರ ದೇಶ ಹೆಂಗಿರ್ತಿರಲಿಲ್ಲ, ದೇಶ ಉದ್ಧಾರ ಆಗ್ಬಿಟ್ಟು ಏನೋ ಆಗ್ತಿತ್ತು ಬದನೆಕಾಯಿ. ಅಭಿವೃದ್ಧಿ ಹೆಸರಿನಲ್ಲಿ ಹಣ ತರಬೇಕು ಕ್ಷೇತ್ರಕ್ಕೆ, ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ದಂಗೆ ತೋರಿಸ್ಬೇಕು. ರಸ್ತೆಗಳಿಗೆಲ್ಲ ಗೊತ್ತಲ್ಲ ನಿಮಗೆ, ಪೇಪರ್ ದೋಸೆ ಇದನ್ನ ಹಾಕ್ತಾರೆ ಅಲ್ವಾ, ಟಾರ್ ಹಾಕ್ತಾರೆ ಪೇಪರ್ ದೋಸೆ. ಒಂದೇ ಮಳೆ ಬರೋ ಒಂದೇ ಸ ಮುಂದಿನ ವರ್ಷ ಮತ್ತೆ ಬರಬೇಕು. ಯಾವ ಟೋರ್ಗಳು ಇದು ಟಾರ್ಗಳು ಒಂದು ವರ್ಷಕ್ಕಿಂತ ಜಾಸ್ತಿ ಬಾಳದೇ ಇಲ್ಲ. ಅದು ಯಾಕೆಂದರೆ ಕಮಿಷನ್. ನೂರು ರೂಪಾಯಿ ಕ ರಸ್ತೆಗೆ ಖರ್ಚು ಮಾಡಿದರೆ ನಲ್ವತ್ತು ಪರ್ಸೆಂಟು ಶಾಸಕನಿಗೆ ಕಾಸು ಹೋಗುತ್ತೆ.
ಮಿನಿಮಮ್ ಫಾರ್ಟಿ ಪರ್ಸೆಂಟ್ ಅಂತ ಎಲ್ಲರೂ ಹೇಳ್ತಿದ್ದಾರೆ, ಜಾಸ್ತಿ ಅಂತಲೂ ಅಂತಿದ್ದಾರೆ. ಸೊ ಅವ್ನು ತಗೊಂಡು ಕೂತಿರ್ತಾನೆ, ಅವನಿಗೆ ಮುಂದಿನ ಚುನಾವಣೆಗೆ ಆಗುತ್ತೆ ಅಂದರೆ ಅವನ ಇನ್ವೆಸ್ಟ್ಮೆಂಟಿಗೆ ವಾಪಸ್ ಬರಬೇಕು. ಇದೇ ಶಾಸಕರ ಮೂಲ ಉದ್ದೇಶ ಇರಬೇಕು. ಎಸ್, ನನ್ನ ಕ್ಷೇತ್ರಕ್ಕೆ ನನ್ನ ಕ್ಷೇತ್ರಕ್ಕೆ ದುಡ್ಡು ಬಂದಿಲ್ಲ, ಬರೀ ಹದಿನೈದು ಕೋಟಿ ಕೊಟ್ಟಿದ್ದಾರೆ, ಹದಿನೈದು ಕೋಟಿ ಕೊಟ್ಟರೆ ಅದ್ರಲ್ಲಿ ನಲ್ವತ್ತು ಪರ್ಸೆಂಟ್ ಏನು ಬಂದಂಗಾಯ್ತು, ನನಗೆ ನೂರು ಬೇಕು, ಇನ್ನೂರು ಕೋಟಿ ಬೇಕು. ಅದಕ್ಕೆ ಅದಕ್ಕೆ ಇನ್ನೊಂದು ಕೆಲಸ ಏನು ಮಾಡ್ತಾರೆ ಅಂದರೆ, ಇದಕ್ಕೆಲ್ಲ ಕಾರಣ ಅಂತ ಗ್ಯಾರಂಟಿ ಯೋಜನೆಗಳನ್ನ ಬೈತಾರೆ. ಗ್ಯಾರಂಟಿ ಯೋಜನೆಗಳಿಗೆ ಬರುವ ಹಣಗಳೇನಿದೆ, ಹಣ ಏನಿದೆ ಅದು ನೇರವಾಗಿ ಅವ್ರಿಗೆ ಹೋಗ್ತಲ್ಲ, ಶಾಸಕರ ಹಸ್ತಕ್ಷೇಪ ಮಾಡೋಕ್ಕಾಗಲ್ಲ, ಹಸ್ತಕ್ಷೇಪ ಮಾಡಿ ಪರ್ಸೆಂಟೇಜ್ ತಗೊಳಕ್ಕಾಗಲ್ಲ ಗ್ಯಾರಂಟಿ ಯೋಜನೆಗಳ ಪ್ರಕಾರ. ಅದು ತಲೆ ಕೆಟ್ಟೋಗ್ಬಿಡಿ ಶಾಸಕ. ಆದ್ದರಿಂದ ಇಂಡೈರೆಕ್ಟ್ಲಿ ಗ್ಯಾರಂಟಿ ಯೋಜನೆಗಳು ಬೈತಾರೆ. ಗ್ಯಾರಂಟಿ ಯೋಜನೆಯಿಂದ ಆರ್ಥಿಕವಾಗಿ ಹಂಗಾಗುತ್ತೆ ಹಿಂಗಾಗುತ್ತೆ, that is wrong. ಆರ್ಥಿಕತೆಯನ್ನು ಕೆಳ ಹಂತದಲ್ಲಿ ಪ್ರಬಲಗೊಳಿಸುವುದಕ್ಕೆ, ಮನಿ ಫ್ಲೋ ಆಗೋದಕ್ಕೆ ಗ್ಯಾರಂಟಿಗಳು ಭಾಳಷ್ಟು ಸಹಾಯವನ್ನು ಮಾಡಿದೆ. ಅದು ಕೆಳ ಹಂತದ ಆರ್ಥಿಕತೆಯನ್ನು ಸದೃಢಗೊಳಿಸೋಕ್ಕೆ ಹೋಗುತ್ತೆ, ಮಾರ್ಕೆಟ್ನಲ್ಲಿ ಮನಿ ಫ್ಲೋ ಆಗುತ್ತೆ, ಅನುಮಾನ ಬೇಕಾಗಿಲ್ಲ. ಆದರೆ ಈ ಶಾಸಕರಿಗೆ ಬೇಕಾಗಿಲ್ಲ, ಬಿ ಜೆ ಪಿಯವರಿಗೆ ಪಕ್ಷಕ್ಕೆ ಬೇಕಾಗಿಲ್ಲ, ಅವ್ರಿಗೆ ಭಯ ಇದೆ ಗ್ಯಾರಂಟಿ, ಅವ್ರಿಗೆ ಬೇಕಾಗೇ ಇಲ್ಲ. ಸೊ ಕಾಂಗ್ರೆಸ್ನವರಿಗೂ ಅದು ಬೇಕಾಗಿಲ್ಲ, ಯಾಕಂದರೆ ಈ ಗ್ಯಾರಂಟಿ ಯೋಜನೆಗಳಿಂದಾಗಿಯೇ ತಮ್ಮ ಕ್ಷೇತ್ರಕ್ಕೆ ಬರಬೇಕಾದ ಹಣ ಬಂದಿಲ್ಲ ಅಂತೂ ಅದು ಅವ್ರ ನಂಬಿಕೆ. ಅದಕ್ಕೆ ಅವರು ಅದರ ವಿರುದ್ಧನೂ ಕೂಡ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಶಾಸಕರೆಲ್ಲ ತೃಪ್ತಿ ಇದೆ, ಇನ್ನು ಮೂರೇ ವರ್ಷ ಇದೆ, ದುಡ್ಡು ಮಾಡ್ಕೊಳ್ಳೋದು ಹೆಂಗಪ್ಪ, ನಾನು ನೆಕ್ಸ್ಟ್ ಇಲೆಕ್ಷನ್ ರೆಡಿ ಆಗಬೇಕಲ್ಲಪ್ಪ ಹೆಂಗೆ ಅಂತ ಅದು ಒಂದು ನಡೀತಾ ಇದೆ. ಅದ್ರ ಜೊತೆಗೆ ಲಾಸ್ಟು ನನಗೆ ಭಾಳ ಖುಷಿ ಆಗೋದೇನು ಗೊತ್ತಾ, ಅದು ಬಿ ಜೆ ಪಿಗೆ ಸಂಬಂಧಪಟ್ಟಾಗೆ Yadiyoorappa ಮತ್ತೆ ಆ್ಯಕ್ಟಿವ್ ಆಗಿದ್ದಾರೆ ಅಲ್ವಾ, ಅದು ನಾನು ಇನ್ನೊಂದು ವಿಶ್ಲೇಷಣೆ ಹೇಳ್ತೀನಿ ಸುಮ್ಮನೆ ರೆಫರೆನ್ಸಿಗೀಗ. ಸೊ ಅವರಿಗೆ ಪ್ರತಿದಿನ ಬಿ ಜೆ ಪಿ ಆಫೀಸಿಗೆ ಬರ್ತಾ ಇದ್ದಾರೆ. ಸೊ ಬಂದುಬಿಟ್ಟು ಎಲ್ಲ ರಾಜ್ಯ ಪ್ರವಾಸ ಮಾಡ್ತಾರಂತೆ, ಎಲ್ಲ ಮಾಡ್ತಾರಂತೆ. ಸೊ ಯಾಕೆಂದರೆ ಅವ್ರಿಗೆ ಮಗಳು ರಿಹೆಬಿಲಿಟೇಟ್ ಮಾಡಬೇಕಾಗಿದೆ. ಇವರಿಗೆಲ್ಲ ತಮ್ಮ ಮಕ್ಕಳು ರಿಹೆಬಿಲಿಟೇಟ್ ಮಾಡೋಕ್ಕಿರುವ ಕಮಿಟ್ಮೆಂಟ್ ಬೇರೆದಕ್ಕೆ ಇದ್ದಿದ್ದರೆ ಜಗತ್ತಿಗೆ ಇರ್ತಿರಲಿಲ್ಲ. Yadiyoorappa ನವರಿಗೆ ಅವ್ರ ಮಗನ ರಿಹೆಬಿಲಿಟೇಟ್ ಮಾಡಬೇಕು, ಕುಡಿಸ್ಬೇಕು. ಕುಮಾರಸ್ವಾಮಿಗೆ ಅವ್ರ ಮಗನ ಕುಡಿಸ್ಕೋಬೇಕು. ಸಿದ್ದರಾಮಯ್ಯನವ್ರು ಈಗಾಗಲೇ ಅವ್ರ ಮಗ ಒಬ್ಬನ ಎಮ್ ಎಲ್ ಸಿ ಆಗಿದ್ದಾರೆ, ಮೊಮ್ಮಗನ ರೆಡಿ ಮಾಡಬೇಕು. ಈ ಶಾಸಕರಿಗೆಲ್ಲ ತಮ್ಮ ಕುಟುಂಬದವರನ್ನು ಮೊದಲು ಪ್ರಿಫರೆನ್ಸು, ಅವ್ರನ್ನೆಲ್ಲ ಎಸ್ಟಾಬ್ಲಿಷ್ ಮಾಡಿದ ಮೇಲೆ ಸಮಯ ಉಳಿದ್ರೆ ಆವಾಗ ನೋಡ್ಕೊಳ್ಳೋಣ ಉಳಿದವ್ರ ಬಗ್ಗೆ ಬೇಕು, ಇಂಥ ವಾತಾವರಣ ಸೃಷ್ಟಿಯಾಗಿದೆ. ಎನಿವೆ ಕಾಂಗ್ರೆಸ್ ಹೈಕಮಾಂಡ್ ಗರಂ ಆದ ಕಾಂಗ್ರೆಸ್ ಹೈಕಮಾಂಡ್ ಏನು ಮಾಡುತ್ತೆ? Let us wait and see. ಗರಂ ಆಗಿದ್ದು ಗರಂ ಆಗೇ ಇರುತ್ತಾ? ನಿಸ್ಸಹಾಯಕತೆಯಿಂದ ಏನೂ ಮಾಡೋಕ್ಕಾಗದೆ ಕೈ ಕಟ್ಕೊಂಡು ಕೂತ್ಕೊಳ್ಳುತ್ತಾ? I don't know. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.